ನಾವು ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. ಇವತ್ತು ನಾನು ಬರೀ ನಮ್ಮ ಕುಟುಂಬದಿಂದ ಒಬ್ಬನೇ ಸ್ಪರ್ಧೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಬೇಕಂದ್ರೆ, ಆದರೆ ಕೆಲವು ಸಂದರ್ಭಗಳನ್ನು ನೋಡ್ತಾ ಇದ್ರೆ ರಾಜಕೀಯ ಅದು ನಮ್ಮ 7 ಜನ ಇದ್ವಿ ನಮ್ಮ ಫ್ಯಾಮಿಲಿಯಲ್ಲಿ, 7 ಜನನೂ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡು ನಾವು ಒಂದು ದಿಟ್ಟ ನಿರ್ಧಾರ ತಗೋಬೇಕಂತ ನಾನು ಈಗಲೇ ಆಲೋಚನೆ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ನಮ್ಗೆ ಅವಕಾಶಗಳು ಸಿಗತ್ತೆ ಅಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ. ಆದರೆ ಇನ್ನೂ ಡಿಸೈಡ್ ಮಾಡಬೇಕು. ನಮ್ಮ ಹಿರಿಯರೆಲ್ಲ ಏನು ಹೇಳ್ತಾರೆ, ನಮಗೆಲ್ಲ ನಮ್ಮ ಮತದ ಪ್ರಭುಗಳು ಏನು ನಾವು ಹೇಳ್ತಾರೆ, ಅವ್ರ ಸಲಹೆ ಸೂಚನೆಗಳೆಲ್ಲ ತಗೊಂಡು ನಾನು ಡಿಸೈಡ್ ಮಾಡ್ತೀವಿ.
ಯಾವ ಪಕ್ಷದಿಂದ?
ಈಗ ಪ್ರಜಾಪ್ರಭುತ್ವದಲ್ಲಿ ಈಗ ಸಪೋಸ್ ಈಗ ಮಹಿಳಾನ ಇನ್ನೊಂದು ಬರುತ್ತೆ, ಮಹಿಳಾಗನ ಅವಕಾಶ ಇರ್ತದೆ. ಅಥವಾ ಆಗ ವಾರ್ಡು ಅಕಸ್ಮಾತು SC ಕ್ಯಾಟಗರಿನೋ ಇನ್ನೊಂದು ಬಂತು, ಅಲ್ಲಿ ನಾವು ನಿಂತ್ಕೊಳಕ್ಕಾಗಲ್ವಲ್ಲ. ಎಲ್ಲೋ ಜನರಲ್ ಬರೋ ಅಂಥದ್ದು, BCA ಬರೋ ಅಂಥದ್ದು ಎಲ್ಲ ಹೋಗ್ಬೇಕಲ್ಲ ರಾಜಕೀಯ ಅಂದರೆ. ಮಳೆ.